Hi everyone, welcome back to Sirisha channel. So ಇವತ್ತು ಕಡ್ಲಿ ಚಟ್ನಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಕಡ್ಲಿ ಚಟ್ನಿ ಎಲ್ಲ ಕಡೆಗೂ ಮಾಡ್ತಾರೆ, ಪುಟಾಣಿಯನ್ನು ಯೂಸ್ ಮಾಡಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಕೆಲವೊಂದು ಕಡೆ ಪುಟಾಣಿ ಅಷ್ಟೇ ಯೂಸ್ ಮಾಡ್ತಾರೆ, ಕೊಬ್ಬರಿ ಯೂಸ್ ಮಾಡಲ್ಲ. ಕೆಲವರು ಕೊಬ್ಬರಿ ಯೂಸ್ ಮಾಡ್ತಾರೆ, ಪುಟಾಣಿ ಯೂಸ್ ಮಾಡಲ್ಲ. ಸೊ ಒಂದೊಂದು ಭಾಗದಲ್ಲಿ ಅದೇ ಚಟ್ನಿನ ಸ್ವಲ್ಪ ರುಚಿಗಳು ಸ್ವಲ್ಪ ಬದಲಾವಣೆ ಆಗುತ್ತೆ. ಅವರವರ ರುಚಿಗೆ ತಕ್ಕ ಹಾಗೆ ಕೆಲವೊಂದು ವಸ್ತುಗಳನ್ನು ಹಾಕೋದ್ರಿಂದ ಅಥವಾ ಒಂದೊಂದು ಬಿಡೋದ್ರಿಂದ ಸೊ ಅವರ ರುಚಿಗೆ ತಕ್ಕ ಹಾಗೆ ಮಾಡ್ಕೊತಾ ಹೋಗ್ತಾರೆ. ಸೊ ಕಡ್ಲಿ ಚಟ್ನಿ ನಮ್ಮ ಮನೆಯಲ್ಲಿ ನಮ್ಮ ಟೇಸ್ಟಿಗೆ ಹೇಗೆ ಮಾಡ್ಕೊಳ್ಳೋದು, ನಾವು ಹೇಗೆ ಮಾಡ್ಕೊತೀವಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ಬನ್ನಿ. ಮೀಡಿಯಮ್ ಸೈಜಿಂದು ಒಣ ಕೊಬ್ಬರಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಸ್ವಲ್ಪ ಮೀಡಿಯಮ್ ಸೈಜಿರೋ ಕೊಬ್ಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಜಾ ನೆಕ್ಸ್ಟು ಕರಿಬೇವು ತೊಗೊಂಡಿದ್ದೀನಿ, ಎರಡು ಎಸಳು ಅಥವಾ ಮೂರು ಎಸಳು ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ ಎರಡರಿಂದ ಮೂರು ಸಣ್ಣ ಮೀಡಿಯಮ್ ಸೈಜಿನ ಬೆಳ್ಳುಳ್ಳಿ ಎಸಳು ಮಾಡ್ಕೊಂಡಿದ್ದೀನಿ. ಎರಡರಿಂದ ಮೂರು ಮೂರು ತೊಗೋಬೋದು, ಒಂದೊಂದೆರಡು ಬೇಳೆ ಹೆಚ್ಚಿಗೆ ಹಾಕ್ಕೋಬೋದು. ಒಂದು ಸಣ್ಣ ತುಪ್ಪ ಮೀಡಿಯಮ್ ತುಪ್ಪ ಚಮಚೆಯಿಂದ ಸ್ವಲ್ಪ ಜೀರಿಗೆ, ಬೇಕಾದರೆ ಸ್ವಲ್ಪ ಜೀರಿಗೆ ಹಾಕ್ಕೋಬೋದು, ಇದು ಸಾಕು ಅಂದರೆ ಸಾಕು. ಮತ್ತು ಖಾರ ಪುಡಿ, ಖಾರ ಪುಡಿ ಎಷ್ಟು ತೊಗೊಂಡಿದ್ದೀನಪ್ಪ ಅಂದರೆ ಮೂರು ಚಮಚ ಖಾರದ ಪುಡಿ, ಮತ್ತು ಒಂದು ಕಪ್ಪಷ್ಟು ಏನಪ್ಪ ಅಂದರೆ ಪುಟಾಣಿ ಹಿಟ್ಟು, ಮತ್ತು ಒಂಚೂರು ಬೆಲ್ಲ. ತುಪ್ಪ ಚಮಚೆಯಿಂದ ಎರಡು ತುಪ್ಪ ಚಮಚ ಮೇಲೆ ಒಂಚೂರು ತೊಗೊಂಡಿದ್ದೀನಿ, ಒಂದು ಎರಡು ಅರ್ಧ ಮೂರು ತುಪ್ಪ ಚಮಚ ತುಪ್ಪ ಅದನ್ನು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಇಂಗು, ಇವಿಷ್ಟು ಅಣಿ ಮಾಡ್ಕೊಂಡಿದ್ದೀನಿ. ಇದು ಪುಟಾಣಿ ಮಿಕ್ಸಿ ಮಾಡಿ ಜಡೆ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಮೆಸರ್ಮೆಂಟಿಗೆ ಅಂತ ತೊಗೊಂಡಿರೋದು, ನಿಮಗೆ ಎಷ್ಟು ತೊಗೋಬೇಕನ್ನೋದು ಗೊತ್ತಾಗಲಿ ಅಂತ. ಫಸ್ಟು ಮಿಕ್ಸಿ ಜಾರಿಗೆ ಮಮ್ಮಿ ಸ್ವಲ್ಪ ಬೆಳ್ಳುಳ್ಳಿ ಕಡಿಮೆ ಆಗಿದ್ದವು ಅಂತಂದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಇನ್ನೊಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಖಾರ ಪುಡಿ, ಒಂದು ಸ್ವಲ್ಪ ನಿಂಬೆಹಣ್ಣು. ಓಕೆ, ಸೊ ಅಷ್ಟನ್ನು ಜಾರಿಗೆ ಹಾಕ್ಕೊಂಡು ಫಸ್ಟ್ ಅದು ಕೊಬ್ಬರಿ ಎಟ್ಟಿರುತ್ತಲ್ಲ ಒಣ ಕೊಬ್ಬರಿ, ಸ್ವಲ್ಪ ಅದು ನೈಸ್ ಆಗಬೇಕು. ಯಾಕಂದರೆ ಆಲ್ರೆಡಿ ಪುಟಾಣಿ ಆಲ್ರೆಡಿ ಪುಡಿ ಆಗಿದೆ. ಸೊ ಹಾಗಾಗಿ ಅದು ಈ ಮಸಾಲೆ ಜೊತೆಗೆ ಎಲ್ಲದರ ಜೊತೆಗೆ ಏನಾಗುತ್ತಪ್ಪ ಅಂತಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಇದಿಷ್ಟು ಮಿಕ್ಸ್ ಆಗಿದ ಮೇಲೆ ಲಾಸ್ಟಿಗೆ ಖಾರ ಪುಡಿ ಹಾಕ್ಕೊಳ್ಳೋಣ. ಈಗ ಅದನ್ನು ತಗೊಂಡೋಗಿ ಜಾರಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಸೊ ಹಿಂಗೆ ನೀವು ಕೊನೆಗೂ ಹಾಕ್ಕೊಬೋದು, ಅದು ಈಗ ಹಾಕ್ಕೊಂಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮೇಲೆ ಹಾಕ್ಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗಲ್ಲಲ್ಲ, ಅದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಈಗ ಮಿಕ್ಸಿ ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೀನಿ. ಈಗ ಹಾಕ್ಕೋಬೋದು ಉಪ್ಪು, ಇಲ್ಲಾಂದ್ರೆ ಒಂದು ಎರಡು ಸುತ್ತು ಹಾಕ್ಕೊಂಡ್ರೆ ಹಾಕ್ಕೋಬೋದು. ಸೊ ಎರಡು ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ನಿಮ್ಮ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ಕೆಲವರು ಉಪ್ಪು ಕಟ್ನ ಹಾಕ್ಕೊಂತಾರೆ, ಅಂದರೆ ಸ್ವಲ್ಪ ಉಪ್ಪು ಸ್ವಲ್ಪ ಮುಂದಿರಬೇಕು, ಕೆಲವರು ಉಪ್ಪು ಕಡಿಮೆ ಹಾಕ್ಕೊತಾರೆ. ಸೊ ನಮ್ಮ ಮನೇಲಿ ಉಪ್ಪು ಕಡಿಮೆ ಯೂಸ್ ಮಾಡೋದ್ರಿಂದ ಎರಡು ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಎಟ್ಟಿರುತ್ತಲ್ಲ ಒಣ ಕೊಬ್ಬರಿ ಸ್ವಲ್ಪ, ಸೊ ಹಾಗಾಗಿ ಅದು ಸ್ವಲ್ಪ ಸಣ್ಣ ಆಗಬೇಕು, ಹಾಗಾಗಿ ಮಿಕ್ಸಿನ ಮಾಡ್ಕೊತಾ ಇದ್ದೀನಿ.
ಈಗ ನೋಡಿ, ಮತ್ತೊಂದು ಸಲ ನಾನು ಮಿಕ್ಸಿ ಮಾಡಿ ತೋರಿಸ್ತಿದ್ದೀನಿ. ಈಗ ನಾವು ಈ ಟೈಮಿಗೆ ನಾವು ಖಾರ ಪುಡಿ ಹಾಕ್ಕೊತೀವಿ. ಆಲ್ರೆಡಿ ಅದು ಒಂದು ಫೇ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಸಣ್ಣ ಆಗಿದೆ, ಅಷ್ಟು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಅದಕ್ಕೆ ಖಾರ ಪುಡಿ ಹಾಕ್ಕೊಂಡಿದ್ದೀನಿ ಮತ್ತು ಬೆಲ್ಲನೂ ಕೂಡ ಹಾಕ್ಕೊತಾ ಇದ್ದೀನಿ. ಖಾರ ಪುಡಿ ಬೆಲ್ಲ ಎರಡನ್ನೂ ಹಾಕಿ ನಾನು ಏನು ಮಾಡ್ತಾಯಿದ್ದೀನಿ, ಮತ್ತು ಮಿಕ್ಸಿ ಹಾಕ್ಕೊತಿದ್ದೀನಿ. ಅಮ್ಮ ಇನ್ನೊಂಚೂರು ಖಾರ ಪುಡಿ ಹಾಕಿದರೆ, ಯಾಕೆ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಸ್ವಲ್ಪ ಅಂತ. ಸೊ ಸ್ವಲ್ಪ ಹಾಕ್ಕೊಂಡಿದ್ದೆ, ಯಾಕಂದರೆ ಮಕ್ಕಳು ತಿಂತಾರೆ ಅಂಥೇಳಿ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಖಾರ ಬೇಕು ಅನ್ನಿಸ್ತು, ಯಾಕಂದರೆ ಇವತ್ತು ಖಾರ ಆಗುತ್ತೆ, ಇವತ್ತು ಚಟ್ನಿ ರೆಡಿ ಮಾಡಿ ಸ್ವಲ್ಪ ಟೇಸ್ಟ್ ನೋಡಿದಾಗ ಖಾರ ಅನಿಸುತ್ತೆ. ಬಟ್ ನಾಳೆ ನಾತ್ಲಿ ಅದೆಲ್ಲ ಖಾರ ಏನಾಗುತ್ತೆ, ಆ ಪುಟಾಣಿ ಹಿಟ್ಟು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ತೈತೆ, ಅದು ಹೀರ್ಕೊಳ್ತೈತೆ. ಸೊ ಹಾಗಾಗಿ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಹಾಗಾಗಿ ಇನ್ನೊಂದು ಚೂರು ಖಾರ ಪುಡಿ ಒಂದು ಅರ್ಧ ತುಪ್ಪ ಚಮಚ ನೀವು ನೋಡ್ಕೊಳ್ರಿ, ಮಸಾಲೆ ನೋಡಿಕೊಂಡು ಲಾಸ್ಟಿಗೆ ಹಾಕ್ಕೋಬೋದು. ಸೊ ಆಗ ಖಾರ ಪುಡಿ ಹಾಕ್ಕೊಂಡು ಮಸಾಲೆ ಮಾಡ್ಕೊಂಡು ಪುಟಾಣಿ ಹಿಟ್ಟನ್ನು ಕೂಡ ಅದ್ರ ಜೊತೆಗೆ ಏನು ಮಾಡ್ಕೊತಿದ್ದೀವಿ, ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಮಿಕ್ಸಿ ಮಾಡ್ಕೊಂಡು ಅದು ಸಣ್ಣ ಆಗಿರಲ್ಲ, ಆಲ್ರೆಡಿ ಸಣ್ಣ ಆಗಿರುತ್ತಲ್ವ ಪುಟಾಣಿ ಹಿಟ್ಟು, ಅದನ್ನು ಒಂದು ಎರಡು ಮೂರು ರೌಂಡ್ ಹಾಕಿಸ್ಕೊಂಡ್ರೆ ಅದು ಮಸಾಲೆ ಅಷ್ಟು ಪುಟಾಣಿ ಹಿಟ್ಟು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದಾಗಿ ಮೇಲೆ ಏನು ಮಾಡಬೇಕು, ಬೆಲ್ಲ ಹಾಕಿರ್ತೀವಲ್ಲ ಅದು ಗಂಟು ಗಂಟಾಗುತ್ತೆ. ಅಂದರೆ ಬೆಲ್ಲ ಜೊತೆಗೆ ಹಿಟ್ಟು ಎಲ್ಲ ಇದಾಗಿ ಗಂಟು ಗಂಟು ಅನ್ನಿಸುತ್ತೆ. ಗಂಟು ಅಂದರೆ ಗಟ್ಟಿದಲ್ಲ, ಹಿಂಗೆ ರೌಂಡ್ ರೌಂಡ್ ಆಗಿರುತ್ತೆ. ಅದನ್ನು ಕೈಯ ಕೈಯಿಂದ ಚೆನ್ನಾಗಿ ಅದನ್ನು ಏನು ಮಾಡಬೇಕಪ್ಪ ಅಂದರೆ ಇದೇ ಈ ಥರ ಮಾಡಿ ಮಾಡಿದರೆ ಆ ಗಂಟೆಲ್ಲ ಏನಾಗುತ್ತೆ ಅಂದರೆ ಅದೆಲ್ಲ ಒಡ್ಕೊಳ್ಳೋದು, ಅದು ಮಸಾಲೆ ಎಲ್ಲ ಚೆನ್ನಾಗಿ ಇದಾಗುತ್ತೆ. ಗಂಟು ಅಂದರೆ ತೀರಾ ಗಟ್ಟಿಯಾಗಿರಲ್ಲ, ಅದು ಸ್ವಲ್ಪ ಬೆಲ್ಲ ಇರುತ್ತಲ್ಲ ಅದ್ರ ಜೊತೆ ಅಂಟ್ಕೊಂಡಿರ್ತೈತೆ ಅಷ್ಟೇ, ಬೇರೆ ಏನಿಲ್ಲ. ಈ ಥರ ಚೆನ್ನಾಗಿ ಒಂಚೂರು ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಂಡಾಗಿ ಮೇಲೆ ಸ್ವಲ್ಪ ಟೇಸ್ಟ್ ನೋಡಬೇಕು, ಇಲ್ಲಾಂದರೆ ನೀವು ಮಿಕ್ಸಿ ಜಾರಿಗೆ ತಕ್ಕೊಳಕ್ಕಿಂತ ಮುಂಚೆ ಸ್ವಲ್ಪ ಟೇಸ್ಟ್ ನೋಡ್ಬೋದು. ಸೊ ಟೇಸ್ಟು ಅಷ್ಟು ನೋಡಿಕೊಂಡು ಸ್ವಲ್ಪ ಏನಾದ್ರು ಉಪ್ಪು ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳ್ರಿ, ನಿಮ್ಮ ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು. ಹಾಗಾಗಿ ಉಪ್ಪು ಮತ್ತು ಖಾರವನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡಾಗಿ ಮೇಲೆ ಚೆನ್ನಾಗಿ ಅದು ಮಿಕ್ಸ್ ಮಾಡಿ ಮೇಲೆ ಸೊ ಕಂಟೈನರ್ಗೆ ಎದಕ್ಕಾದರೂ ನೀವು ಅದನ್ನ ಸ್ಟೋರ್ ಮಾಡಿಟ್ಕೋಬೋದು. ಸೊ ಈ ಪುಟಾಣಿ ಚಟ್ನಿ ಈ ಥರ ಅಂದರೆ ಕೊಬ್ಬರಿ ಎಲ್ಲ ಚೆನ್ನಾಗಿ ಹಾಕಿ ಮಾಡ್ಕೊಳ್ರಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಅನ್ನ ತುಪ್ಪ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಈ ಚಟ್ನಿ ಪುಡಿ ಅನ್ನ ತುಪ್ಪ ಚಟ್ನಿ ಜೊತೆ ತುಂಬ ರುಚಿಯಾಗುತ್ತೆ. ಮತ್ತು ಇಡ್ಲಿ, ಇವತ್ತು ಇಡ್ಲಿ ಮಾಡಿದ್ರು ಅಮ್ಮ ಇಡ್ಲಿ ಚಟ್ನಿ ಪುಡಿ ತುಪ್ಪ ಮತ್ತು ಚಟ್ನಿ ಹಾಕ್ಕೊಂಡಿದ್ದೀನಿ, ಅದಕ್ಕೂ ತುಂಬ ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಸೊ ಮತ್ತು ಬಿಸಿ ಅನ್ನಕ್ಕೆ ತುಪ್ಪ ಜೊತೆಗೆ ಸಾಕು, ಮತ್ತು ದೋಸೆಗೆ ಮಾತ್ರ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಸೊ ದೋಸೆಗೆ ಮೇಲೆ ಚಟ್ನಿ ಪುಡಿ ಉದುರಿಸ್ಕೊಟ್ಬಿಟ್ರೆ ಮತ್ತೇನು ಚಟ್ನಿನೂ ಬೇಡ ಪಲ್ಯನೂ ಬೇಡ, ಅಷ್ಟು ರುಚಿ ಆಗುತ್ತೆ. So thank you for watching my video, keep supporting me. ಇದೇ ಥರ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒನ್ಸ್ ಅಗೇನ್ thank you. ಯಾರೆಲ್ಲೆಲ್ಲ subscribe ಮಾಡಿಲ್ಲ ಹಾಗೆ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಿಮ್ಮ ಸಜೆಷನ್ ಕೊಡಿ ಕಮೆಂಟ್ ಮೂಲಕ. So thank you.